ಹೇಳಕ್ಕೆ ಆಗ್ತಿದೆ ಅಷ್ಟು ಸಂತೋಷ ಆಗ್ತಿದೆ ಮಾತು ಬರ್ತಾ ಇಲ್ಲ ನನಗೆ ಏಕೆಂದ್ರೆ ಅಹ್ ದೇವಿಗೆ ಬೇಕಾದ ಒಂದು ಸಂದರ್ಭದಲ್ಲಿ ನಮ್ಮ ಅಣ್ಣ ನಮ್ಮಗೆ ಅವನ ಕೈ ಹಿಡಿದ್ರು ಹಾಗೂ ನನ್ಗೆ ಭಾಗ್ಯ ಅವನ ಅದೃಷ್ಟ ಕೂಡ ಯಾವತ್ತು ನಾವು ನಮ್ಮ ಅಣ್ಣ ಯಾವಾಗ್ಲೂ ಹೇಳ್ತಾ ಇದ್ರು ಕೆಲಸ ಮಾಡ್ತಾ ಇದ್ರೆ ಕೆಲಸ ಬರುತ್ತೆ ಕಷ್ಟ ಪಡ್ಬೇಕು ಅಷ್ಟೇ ಅಂತ ಸೊ ಹಾಗಾಗಿ ಬಿರಿಯಾನಿ ನಾನು ಅದೇ ಹೇಳ್ತೀನಿ ಏನೇ ಬರಲಿ ಕಷ್ಟಪಟ್ಟು ಕೆಲಸ ಮಾಡಿ ಏನು ಬರುತ್ತೆ ಅದನ್ನು ಅನುಸರಿಸ್ಕೊಂಡು ಹೋಗೋದು ಗಮನದಲ್ಲಿ ಅಷ್ಟೇ ಇಬ್ಬರಿಗೂ ಅದನ್ನೇ ಹೇಳ್ತೀನಿ ನನ್ನ ಮಕ್ಕಳಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಹಾಗೆ ನಮ್ಮ ಪ್ರೇಮ ಅವ್ರ ಮಗಳು ಅಮೃತಿಂದೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ ಇಡೀ ತಂಡಕ್ಕೆ ಹೋಗೋಣ ಥ್ಯಾಂಕ್ ಥ್ಯಾಂಕ್ ಯು ಮಾ ಥ್ಯಾಂಕ್ ಯು ಸೋ ಮಚ್ ಅದೀಗ ನಮ್ಮ ಇಷ್ಟ ಆಗ್ತದೆ ಈಗಷ್ಟೇ ಅಷ್ಟೇ ಮುಹೂರ್ತ ನೆರವೇರಿದೆ ಒಂದು ದೊಡ್ಡ ಶಕ್ತಿ ನಿಮ್ಮ ಜೊತೆಯಾಗಿ ನಿಂತಿದೆ ಹಾಗಾಗಿ ನಿಮ್ಮ ಮಾತು ಕ್ಲೀಸ್ ನಮಸ್ಕಾರ ಏನು ಹೇಳಬೇಕು ಅಂತ ಅರ್ಥ ಆಗ್ತಾನೆ ಯಾಕೆಂದರೆ ನನ್ನ ಇದು ಪುನರ್ಜನ್ಮ ಅಂದ ನನಗೆ ಆಂಟಿ ಹಾಗೂ ಮಾಮನಿಗೆ ನಾನು ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಅದು ಕಮ್ಮಿನೇ ಅಂದರೆ ದೊಡ್ಡ ನನಗೆ ಅವರು ನಾನು ಬಂದವ್ರದ್ದೊಂದು ಹೇಳಿದಾಗ ಕಥೆ ಇದೆ ಅಂತ ಹೇಳಿದಾಗ ಡೈರೆಕ್ಟಾರು ಅಂತ ಹೇಳಿದಾಗ ಆ ಒಂದು ಅಲ್ಲಿ ಅವರು ಮಾಡ್ತೀನಿ ಸಿನಿಮಾ ಅಂತ ಹೇಳಿದಾಗ ಆ ಒಂದು ನವೆಂಬರ್ ಟ್ವೆಂಟಿ ಏಯ್ ಆ ದಿನ ನಾನು ಲೈಫ್ ಮಾಡಿಯಲ್ಲ ನನ್ನಲ್ಲಾದಂಥ ಒಂದು ಫೀಲಿಂಗ್ಸು ಅದೇನೇನು ನಡೀತಾ ಇತ್ತು ಆ ಸರೌಂಡಿಂಗ್ಸ್ನ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ ಭಾಳ ಖುಷಿಯಾಯಿತು ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ನನ್ನ ಮಾತನ್ನು ಹೇಳಕ್ಕಾಗಲ್ಲ ಎಷ್ಟು ಖುಷಿ ಆಗ್ತದೆ ಅಂತ ಇದೆಲ್ಲ ನನಗೆ ನಡೀತಾ ಇರೋದೇ ಒಂಥರ ಖಂಡಿತರ ಆಗ್ತದೆ ಬಟ್ ರಿಯಾಲಿಟಿ ಅಂತ ಆಗ್ತದೆ ಬಟ್ ಭಾಳ ನನಗೆ ಅವರು ಸಾಕ್ಷಾತ್ ಶಿವ ಪಾರ್ವತಿ ನನಗೆ ನನ್ನ ಆಂಟಿ ನನ್ನ ಮಾಮ ನನಗೆ ಸಾಕಷ್ಟು ಸಿನಿಮಾಗಳು ಪ್ರೊಡಕ್ಷನ್ ಹೌದಿಂದ ಬರಲಿ ನಮಗೊಂದು ಸಿನಿಮಾ ಮಾಡ್ತಾ ಇರೋದು ನಂಗೆ ಭಾಳ ಖುಷಿ ಕೊಟ್ಟಿದೆ ಹಾಗೆ ಅಮೃತ ಫ್ರೇಮ್ ಹೋಗಿದ್ದಾರೆ ಒಂದು ಸಿನಿಮಾ ಅಲ್ಲಿ ಅಗ್ರೂಪಣೆಯ ಮುಖ ಅಂತ ಅವರು ಕಾಣಿ ಅಷ್ಟೇ ಎಂಟ್ರಿ ಕೊಡ್ತಾರೆ ಫ್ರೇಂಕ್ಸರ್ ಬಂದ ನಮ್ಮ ತಂದೆ ತಾಯಿ ಬಂದರು ಆ ಒಂದು ಫ್ರೇಮ್ ನೋಡೋಕ್ಕೆ ನಂಗೆ ಭಾಳ ಆಯಿತು ನಮ್ಮ ತಂದೆ ತಾಯಿ ಮೈ ಸಿಸ್ಟರ್ ನಿಗಿ ಆ್ಯಂಡ್ ಮಾಮ ಆಂಟಿ ಎಲ್ಲರೂ ನೋಡಿದಂಗೆ ತುಂಬ ಖುಷಿ ಆಯಿತು ಆ ಒಂದು ಬೇಗ ನೋಡೋಕೆ ಭಾಳ ಖುಷಿ ಆಯಿತು ಅದನ್ನು ಯಾವತ್ತು ಅನ್ಕೊಂತೇಳೆ ಬಟ್ ಎರಡು ಕಡೆ ನೋಡಿದಾಗ ತುಂಬ ಖುಷಿ ಆಯಿತು ಸೊ ಸರ್ಗೆ ನಮಗೆ ಎರಡು ಕಡೆಯಿಂದ ನಿಮ್ಮ ಆರೈಕೆ ಸದಾ ಇದೆ ಥ್ಯಾಂಕ್ ಯು ಯು ಧೀರನ್ ಯು ಏನು ನಮ್ಮ ಸಿನಿಮಾದ ನಿರ್ದೇಶಕರು ಶಾಖಾ